ಎಸ್, ಎಲ್ಲ ಮಕ್ಕಳಿಗೆ ಶುಭ ಮಧ್ಯಾಹ್ನ. ಇವತ್ತಿನ ಒಂದು ಅಧ್ಯಾಯದಲ್ಲಿ ನಾವು ಕಾಶ್ಮೀರದ ಒಂದು ಕಾರ್ಕೋಟ ಸಾಮ್ರಾಜ್ಯವನ್ನು ತಿಳ್ಕೊಳ್ತಾ ಇದ್ದೀವಿ. ಯಾವ ಸಾಮ್ರಾಜ್ಯ?
ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ.
ಕಾಶ್ಮೀರದ
ಕಾರ್ಕೋಟ ಸಾಮ್ರಾಜ್ಯ.
ಕಾರ್ಕೋಟ
ಸಾಮ್ರಾಜ್ಯ.
ಸಾಮ್ರಾಜ್ಯ. ಈಗಾಗಲೇ ಉತ್ತರ ಭಾರತದ ಪ್ರಮುಖ ಮನೆತನಗಳಲ್ಲಿ ನಾವೇನ್ ಮಾಡಿದ್ವಿ? ಒಂದು ಮೌರ್ಯ ಸಾಮ್ರಾಜ್ಯವನ್ನ, ನಂತರದಲ್ಲಿ ಕುಶಾನ ಮನೆತನವನ್ನ, ಗುಪ್ತ ಸಾಮ್ರಾಜ್ಯವನ್ನ, ವರ್ಧನರನ್ನ ಈಗಾಗಲೇ ನೋಡಿದ್ದೇವೆ, ಹೌದಾ?
ಕುಶಾನ. ವರ್ಧನ.
ಅದರಲ್ಲಿ ಮುಂದುವರೆದ ಭಾಗವಾಗಿ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯ ಉತ್ತರ ಭಾರತದಲ್ಲಿ ಪ್ರಬಲವಾಗಿ ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ಸಾಮ್ರಾಜ್ಯ. ಉತ್ತರ ಭಾರತ
ದಲ್ಲಿ ಪ್ರಬಲವಾಗಿ ಆಳ್ವಿಕೆ.
ಈಗಾಗಲೇ ನಾನು ನಿಮಗೆ ನಿನ್ನೆ ಅವಧಿಯಲ್ಲಿ ಕೂಡ ಒಂದು ಮ್ಯಾಪ್ ಅನ್ನು ತೆಗೆದು ನಿಮಗೆ ನಾನು ಹೇಳಿದ್ದೆ, ಹೌದಾ? ಸೊ ಉತ್ತರ ಭಾರತ ಅಂದ್ರೆ ಈ ಭಾಗದಲ್ಲಿ ಮುಖ್ಯವಾಗಿ ಇದು ಕಾಶ್ಮೀರದಲ್ಲಿ ಒಂದು ಸ್ಥಾಪನೆಯಾಗಿರ್ತಕ್ಕಂಥ ಸಾಮ್ರಾಜ್ಯ. ಉತ್ತರ ಭಾರತನ ತಮ್ಮ ಆಡಳಿತ ಕೇಂದ್ರವನ್ನಾಗಿ ಮಾಡ್ಕೊಂಡಿದ್ರು ಅಂತಕ್ಕಂಥದ್ದು ಒಂದು ಉಚ್ಛ್ರಾಯ ಸ್ಥಿತಿ ಇತ್ತು ಇವ್ರದ್ದು ಅಂತಕ್ಕಂಥದ್ದು ನೋಡ್ಬೋದು. ಯಾಕಂದ್ರೆ ಸುಮಾರು 230 ವರ್ಷಗಳ ಕಾಲ ಇವರು ಆಳ್ವಿಕೆ ಮಾಡ್ತಾರೆ. ಈ ಅಧ್ಯಾಯದಲ್ಲಿ ಮೊದಲನೇದಾಗಿ ನಾವು ಯಾರ ಬಗ್ಗೆ ತಿಳ್ಕೊತೀವಿ ಅಂದ್ರೆ ಸ್ಥಾಪಕರ ಬಗ್ಗೆ ತಿಳ್ಕೊತೀವಿ, ಸ್ಥಾಪಕರು. ನಂತರದಲ್ಲಿ ಇಲ್ಲಿರ್ತಕ್ಕಂಥ ಒಂದು ಪ್ರಮುಖ ಏನಂದ್ರೆ ಅರಸ ಯಾರು ಅಂತ ಹೇಳಿ, ಅದರಲ್ಲಿ ಪ್ರಮುಖ ಅರಸ ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ, ಲಲಿತಾದಿತ್ಯನ ಬಗ್ಗೆ ನೋಡ್ತೀವಿ. ನಂತರದಲ್ಲಿ ಇಲ್ಲಿರ್ತಕ್ಕಂಥ ಪ್ರಮುಖ ಕೃತಿಗಳ ಬಗ್ಗೆ ನೋಡೋಣ, ಕೃತಿಗಳು. ಅದಾದ್ಮೇಲೆ ಸಂಪ್ರದಾಯ ಯಾವ್ದಿತ್ತು ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಚರ್ಚೆಯನ್ನ ಮಾಡೋಣ. ನೋಡಿ, ಸ್ಥಾಪಕರು ಯಾರಂದ್ರೆ ದುರ್ಲಭವರ್ಧನ ಸ್ಥಾಪನೆ ಮಾಡ್ತಾನೆ 625, ಸಾಮಾನ್ಯ ಶಕ 625ರಲ್ಲಿ. ದುರ್ಲಭ, ದುರ್ಬಲ ಅಲ್ಲ ಮತ್ತೆ. ದುರ್ಬಲ ಅಂದ್ರೆ ಏನಾಗ್ತೈತಿ? ಬಹಳ ಯಾರು ಅಶಕ್ತಿ ಇರ್ತಾರಲ್ಲ ಅವ್ನ್ ಏನಂತ ಕರೀತಾರ? ದುರ್ಬಲ ಅಂತ ಕರೀತಾರ. ಆದ್ರೆ ಇಲ್ಲಿ ದುರ್ಲಭ ವರ್ಧನ, ಅವನ ಹೆಸರೇನು?
ದುರ್ಲಭವರ್ಧನ.
ದುರ್ಲಭ ವರ್ಧನ 625ರಲ್ಲಿ ಏನ್ ಮಾಡ್ತಾರಂದ್ರೆ ಈ ಕಾರ್ಕೋಟ ಮನೆತನವನ್ನ ಸ್ಥಾಪನೆ ಮಾಡ್ತಾರೆ, ಹೌದಾ? ಈ ಕಾರ್ಕೋಟ ಮನೆತನದ ಕಾಲಘಟ್ಟ 625ರಿಂದ 855ರವರೆಗೆ ಇವರು ಆಳ್ವಿಕೆಯನ್ನ ಮಾಡಿದ್ರು. ಸೊ ಇಷ್ಟು ಅಂದ್ರೆ ಸುಮಾರು 230 ವರ್ಷಗಳ ಕಾಲ. ಎಷ್ಟು ವರ್ಷಗಳ ಕಾಲ?
230 ವರ್ಷಗಳ ಕಾಲ.
ಅಂದ್ರೆ 230 ಅಥವಾ 230 ವರ್ಷಗಳ ಕಾಲ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಆಡಳಿತವನ್ನು ಮಾಡ್ತಾರೆ. ಯಾರು? ಕಾಶ್ಮೀರದ ದೊರೆಗಳು.
ಕಾರ್ಕೋಟ ಸಾಮ್ರಾಜ್ಯ.
ಸೊ ಇವರು ರಾಜಧಾನಿಯನ್ನ ಪರಿಹಾಸಪುರ, ಪರಿಹಾಸಪುರ, ಪರಿಹಾಸಪುರ ಅಥವಾ ಪಾರಸ್ಪುರ, ಪಾರಸ್ಪುರ ತಮ್ಮ ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಹೌದಾ? ಯಾವ್ದ್ರಿ? ಪರಿಹಾಸಪುರ ಅಥವಾ ಪಾರಸ್ಪುರವನ್ನ ಏನ್ ಮಾಡಿದ್ರು?
ಪರಿಹಾಸಪುರ ಅಥವಾ ಪಾರಸ್ಪುರ ತಮ್ಮ ರಾಜಧಾನಿ
ರಾಜಧಾನಿಯನ್ನಾಗಿ ಮಾಡ್ಕೊಂಡಿದ್ರು. ಆಮೇಲೆ ಇವರು ಸೂರ್ಯನ ಆರಾಧಕರಾಗಿದ್ರು. ಸೂರ್ಯನನ್ನ ಪೂಜೆ ಮಾಡ್ತಾ ಇದ್ರು. ಸೂರ್ಯನ
ಆರಾಧಕರಾಗಿದ್ದರು.
ಆರಾಧಕರು. ಅದರಲ್ಲಿ ಮಾರ್ತಾಂಡ ಸೂರ್ಯ ದೇವಸ್ಥಾನ,
ಮಾರ್ತಾಂಡ ಸೂರ್ಯ ದೇವಸ್ಥಾನ ಕೊಡುಗೆ.
ಕಾಶ್ಮೀರದಲ್ಲಿ ಕಂಡುಬರ್ತಕ್ಕಂಥ ಮಾರ್ತಾಂಡ ಸೂರ್ಯ ದೇವಸ್ಥಾನ ಇವರ ಒಂದು ಕೊಡುಗೆ ಅಂತಕ್ಕಂಥದನ್ನ ನಾವು ನೋಡಬಹುದು. ಹೌದಾ? ಸೊ ನಂತರದಲ್ಲಿ ಇವರು ಕಾಶ್ಮೀರದ ಹಿಮಾಲಯದ ತಪ್ಪಲು ಪ್ರದೇಶಗಳಲ್ಲಿ, ಹಿಮಾಲಯದ ತಪ್ಪಲು ಪ್ರದೇಶಗಳಲ್ಲಿ ತಮ್ಮ ಪ್ರಭಾವನ ಬೀರಿದ್ರು ಅಥವಾ ತಮ್ಮ ಛಾಪನ್ನ ಬೀರಿದ್ರು ಅಂತಕ್ಕಂಥದ್ದನ್ನ ನೋಡ್ಬೋದು.
ತಪ್ಪಲು ಪ್ರದೇಶದಲ್ಲಿ
ಯಾರು?
ಕಾಶ್ಮೀರದ ಕಾರ್ಕೋಟ
ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದವರು. ಇದಾದ್ಮೇಲೆ ಒಬ್ಬ ಪ್ರಮುಖ ಅರಸ ಬರ್ತಾನೆ. ಅವನ ಹೆಸರೇನು? ಲಲಿತಾದಿತ್ಯ ಮುಕ್ತಾಪೀಡ.
ಲಲಿತಾದಿತ್ಯ ಮುಕ್ತಾಪೀಡ.
ಲಲಿತಾದಿತ್ಯ ಮುಕ್ತಾಪೀಡ. ಈತ ಯಾವಾಗ? 724ರಲ್ಲಿ ಅಧಿಕಾರಕ್ಕೆ ಬಂದ. ಸಾಮಾನ್ಯ ಶಕ 724ರಲ್ಲಿ ಈತ ಅಧಿಕಾರಕ್ಕೆ ಬಂದ. ಸುಮಾರು 36 ವರ್ಷಗಳ ಕಾಲ ಆಳ್ವಿಕೆಯನ್ನ ಮಾಡ್ತಾನೆ. ಎಷ್ಟು ವರ್ಷ?
36 ವರ್ಷ.
36 ವರ್ಷಗಳು. ಯಾವ ರೀತಿಯಾಗಿ ನಮ್ಮ ಹರ್ಷವರ್ಧನ ಸುಮಾರು 40 ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ದ, ಹೌದ್ರಿ? ಈತ ಎಷ್ಟು ವರ್ಷ ಕಾಲ?
36 ವರ್ಷ.
36 ವರ್ಷಗಳ ಕಾಲ ಈತ ಆಳ್ವಿಕೆಯನ್ನ ಮಾಡ್ತಾನೆ. ಯಾರವನು?
ಲಲಿತಾದಿತ್ಯ ಮುಕ್ತಾಪೀಡ.
ಲಲಿತಾದಿತ್ಯ ಮುಕ್ತಾಪೀಡ. ಯಾರು?
ಲಲಿತಾದಿತ್ಯ ಮುಕ್ತಾಪೀಡ.
ಲಲಿತಾದಿತ್ಯ ಮುಕ್ತಾಪೀಡ. ಈ ಲಲಿತಾದಿತ್ಯ ಮುಕ್ತಾಪೀಡನ ಒಂದು ರಾಜ್ಯ ಅಥವಾ ಸಾಮ್ರಾಜ್ಯ ಒಂದು ಉತ್ತರ ಪ್ರದೇಶ,
ಉತ್ತರಾಖಂಡ.
ಉತ್ತರ ಪ್ರದೇಶ, ಉತ್ತರಾಖಂಡ, ಉತ್ತರಾಖಂಡ ಮತ್ತು ಬಿಹಾರದವರೆಗೆ ವಿಸ್ತರಿಸಿತು.
ಉತ್ತರಾಖಂಡ. ಮತ್ತು ಬಿಹಾರ.
ಎಲ್ಲಿವರೆಗೆ?
ಬಿಹಾರದವರೆಗೆ.
ಉತ್ತರ ಪ್ರದೇಶ ಅಂದ್ರೆ ಉತ್ತರ ಭಾರತದಲ್ಲಿ ಬರ್ತಾವೆ ಇವು ರಾಜ್ಯಗಳು. ಉತ್ತರ ಪ್ರದೇಶ, ಉತ್ತರಾಖಂಡ, ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ಬಿಹಾರದವರೆಗೆ ವಿಸ್ತರಿಸಿತ್ತು ಅಂತಕ್ಕಂಥದನ್ನ ನೋಡ್ಬೋದು, ರೈಟ್?
ಉತ್ತರಾಖಂಡ,
ಇದಾದ್ಮೇಲೆ ಲಲಿತಾದಿತ್ಯ ವಿಶೇಷವಾಗಿ ಕಲೆ ಮತ್ತು ಸಂಸ್ಕೃತಿಗೆ, ಕಲೆ ಮತ್ತು ಸಂಸ್ಕೃತಿಗೆ ಯಥೇಚ್ಛವಾಗಿರ್ತಕ್ಕಂಥ ಒಂದು ಪ್ರೋತ್ಸಾಹವನ್ನ ಕೊಟ್ಟ.
ಹೆಚ್ಚು ಸಂಸ್ಕೃತಿಗೆ
ಕಲೆ ಮತ್ತು ಸಂಸ್ಕೃತಿಗೆ ಏನ್ ಮಾಡ್ತಾ?
ಯಥೇಚ್ಛವಾಗಿ
ಯಥೇಚ್ಛವಾಗಿರ್ತಕ್ಕಂಥ ಪ್ರೋತ್ಸಾಹವನ್ನು ಕೊಟ್ಟ. ವಿಶೇಷವಾಗಿ ಕಾಶ್ಮೀರದ ಕಾರ್ಕೋಟ ಸಾಮ್ರಾಜ್ಯದವರು ಎಲ್ಲರೂ ಕೂಡ ಶೈವ ಮನೆತನದವರಾಗಿದ್ರು. ಶೈವ ಅಂದ್ರೆ ಶಿವನ ಆರಾಧಕರು. ಏನಾಗಿದ್ರು ಅವರು?
ಶಿವನ ಆರಾಧಕರಾಗಿದ್ದರು.
ಶೈವರಾಗಿದ್ರು. ಶೈವರು ಅಂದ್ರೆ ಶಿವನ ಆರಾಧಕರು.
ಆರಾಧಕರು.
ಈಗ ನೀವು ಯಾರ ಆರಾಧಕರು ಇಲ್ಲಿ ಅಂತ ಕೇಳಿದಾಗ ನೀವು ಯಾರನ್ನ ಪೂಜೆ ಮಾಡ್ತೀರಿ?
ವೀರದೇವರ ಆರಾಧಕರು.
ನೀವೆಲ್ಲರೂ ಕೂಡ ಬೀರಪ್ಪಜ್ಜನ ದೇವರನ್ನ ಏನ್ ಮಾಡ್ತೀರಿ? ಆರಾಧನೆಯನ್ನ ಮಾಡ್ತೀರಿ. ಹಂಗ ಇವ್ರು ಯಾರ ಆರಾಧನೆ ಮಾಡ್ತಾರಂದ್ರೆ ಶಿವನ ಆರಾಧನೆಯನ್ನ ಮಾಡ್ತಾರೆ.
ಶಿವನ ಆರಾಧನೆ ಮಾಡ್ತಾರೆ.
ಜೊತೆಗೆ ಸೂರ್ಯನ ಉಪಾಸಕರು. ಸೂರ್ಯನನ್ನು ಕೂಡ ಏನ್ ಮಾಡ್ತಾರೆ ಅಂದ್ರೆ ಪೂಜಿಸ್ತಾರೆ. ಯಾರು?
ಕಾರ್ಕೋಟ
ಕಾರ್ಕೋಟ ಮನೆತನಗಳು. ಇದಾದ್ಮೇಲೆ ಪ್ರಮುಖ ಕೃತಿಗಳನ್ನ ನೋಡೋದಾದ್ರೆ, ಸೊ ಇಲ್ಲಿ ಕೃತಿಗಳ ರಚನೆ ಆಗತ್ತೆ. ಅದರಲ್ಲಿ ಮುಖ್ಯವಾಗಿ ವಸುಗುಪ್ತ. ಯಾರು? ವಸುಗುಪ್ತ ಶೈವ ಸೂತ್ರ ಅಂತ ಹೇಳಿ ಬರೀತಾನೆ ಕೃತಿ. ಯಾವ ಕೃತಿ ರೀ?
ಶೈವಸೂತ್ರ.
ಶೈವ ಸೂತ್ರ ಅಂತಕ್ಕಂಥ ಕೃತಿಯನ್ನು ವಸುಗುಪ್ತ ಬರೀತಾನೆ. ಶೈವ ಅಂದ್ರೆ ಯಾರು? ಶೈವರು. ವಿಷ್ಣು ಶಿವನ ಆರಾಧಕರನ್ನ ಶೈವರು ಅಂತ ಕರೀತಾರೆ, ವಿಷ್ಣುವನ ಆರಾಧಕರನ್ನ ವೈಷ್ಣವರು ಅಂತ ಕರೀತಾರೆ. ಇನ್ನು ಶಕ್ತಿ ಅಂತ ಬಂದಾಗ ಅಲ್ಲೂ ದೇವತೆಗಳ ಒಂದು ಆರಾಧನೆ ಇರ್ತದೆ. ಇನ್ನು ನಂತರದಲ್ಲಿ ಅಭಿನವ ಗುಪ್ತ ಅಂತ ಇರ್ತಾನೆ, ಒಬ್ಬ ತತ್ವಜ್ಞಾನಿ ಈತ. ಅಭಿನವ ಗುಪ್ತ ಯಾರು? ತತ್ವಜ್ಞಾನಿ ಅಂತಕ್ಕಂಥವನು, ಕವಿ ಕೂಡ ಆಗಿದ್ದ ಅಂತ ಹೇಳಿ ಹೇಳ್ಬೋದು. ಇದಾದ್ಮೇಲೆ ಇನ್ನೊಬ್ಬ ಬರ್ತಾನೆ ಬಿಲ್ಹಣ ಅಂತ ಹೇಳಿ, ಸಾರಿ ಕಲ್ಹಣ. ಯಾರು?
ಕಲ್ಹಣ.
ಕಲ್ಹಣ. ಇವ್ ಏನ್ ಮಾಡ್ದಂದ್ರೆ ಕಲ್ಹಣ ರಾಜತರಂಗಿಯನ್ನ ಬರೀತಾನೆ. ಯಾವ್ದು ಕೃತಿ?
ರಾಜತರಂಗಿ.
ರಾಜತರಂಗಿಣಿ. ಇದು ಕಾಶ್ಮೀರದ ಚರಿತ್ರೆಯನ್ನು ತಿಳಿಸ್ಕೊಡ್ತದೆ. ಯಾವ್ದ್ರ ಬಗ್ಗೆ?
ಕಾಶ್ಮೀರದ ಚರಿತ್ರೆ.
ಕಾಶ್ಮೀರದ ಚರಿತ್ರೆಯನ್ನ ತಿಳಿಸ್ಕೊಡುತ್ತ. ಯಾರು ಬರೆದಿದ್ದಾರೆ? ಕಲ್ಹಣ.
ಕಲ್ಹಣ.
ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್. ಇವು ಪ್ರಮುಖ ಕೃತಿಗಳು ಇವ್ರ ಕಾಲದಲ್ಲಿ ರಚನೆ ಆಯ್ತು. ಇನ್ನು ಇವರ ಸಂಪ್ರದಾಯ ನೋಡೋದಾದ್ರೆ ಇವರು ಒಂದು ಕೌಲ, ಇನ್ನೊಂದು ತ್ರಿಕ ಅಂತಕ್ಕಂಥ ಸಂಪ್ರದಾಯಗಳನ್ನ ಪರಿಚಯಿಸಿದ್ರು. ಒಂದು ಕೌಲ ಸಂಪ್ರದಾಯ, ಇನ್ನೊಂದು ತ್ರಿಕ ಸಂಪ್ರದಾಯ. ಈಗಾಗಲೇ ನಮ್ಮ ಭಾರತ ದೇಶದಲ್ಲಿ ನಾವೆಲ್ಲರೂ ಕೂಡ ಹಿಂದೂ ಸಂಪ್ರದಾಯವನ್ನ ಎಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಅತಿಥಿ ದೇವೋಭವ ಅಂದ್ರೆ ಮನೆಗೆ ಬಂದ ಅತಿಥಿಗಳನ್ನ ಸ್ವಾಗತಿಸ್ತಕ್ಕಂಥದ್ದು ಇದು ನಮ್ಮ ಸಂಪ್ರದಾಯ, ಹೌದಾ? ಹಂಗೆ ಕೌಲ ಅಂತಕ್ಕಂಥದ್ದು ಏನಕ್ಕೆ ಕಾಪಾಲಿಕ ಅಂತ ಕರೀತಾರೆ. ಕಾಪಾಲಿಕ ಅಂದ್ರೆ ಸ್ಮಶಾನ ಭೂಮಿಯನ್ನ ಪಡೆದುಕೊಳ್ಳೋದ್ರ ಸಲುವಾಗಿ ಏನ್ ಮಾಡ್ತಾ ಇದ್ರು ಅವರು?
ಮಂತ್ರ
ಮಂತ್ರ ತಂತ್ರಗಳನ್ನ ಮಾಡ್ತಾ ಇದ್ರು, ತಂತ್ರವನ್ನ ಮಾಡ್ತಾ ಇದ್ರು. ಸ್ಮಶಾನ ಭೂಮಿಯನ್ನ ಪಡೆದುಕೊಳ್ಳುವ ಸಲುವಾಗಿ ಏನ್ ಮಾಡ್ತಾ ಇದ್ರು? ತಂತ್ರವನ್ನ ಮಾಡ್ತಾ ಇದ್ರು. ಇವರನ್ನು ಕೌಲ ಅಥವಾ ನಾವು ಇದನ್ನ ಕಾಪಾಲಿಕ ಸಂಪ್ರದಾಯ ಅಂತ ಕರಿತೀವಿ. ಇನ್ನು ತ್ರಿಕ ಅಂದ್ರೆ ಮೂರು. ತ್ರಿಕ ಅಂದ್ರೆ ಎಷ್ಟು? ಮೂರು.
ಮೂರು.
ಇದರಲ್ಲಿ ಒಂದು ಶಿವ ಬರ್ತಾನೆ, ಎರಡನೇದು ಶಕ್ತಿ, ಮೂರನೇದು ನರ.
ಶಕ್ತಿ. ನರ.
ನರ ಅಂದ್ರೆ ಯಾರು? ಆಧ್ಯಾತ್ಮಿಕ ವ್ಯಕ್ತಿ. ನರ ಅಂದ್ರೆ ಯಾರು?
ಆಧ್ಯಾತ್ಮಿಕ ವ್ಯಕ್ತಿ.
ಆಧ್ಯಾತ್ಮಿಕ ವ್ಯಕ್ತಿ. ಅಥವಾ ಶಿವ ಅಂದ್ರೆ ಪರಮೇಶ್ವರ ಗೊತ್ತಾಗತ್ತೆ, ಶಕ್ತಿ ಅಂದ್ರೆ ಶಕ್ತಿ ದೇವತೆಗಳು. ಸೊ ಇವರ ಮೂರು ಸೇರಿಸಿ ನಾವೇನಂತ ತ್ರಿಕ ಸಂಪ್ರದಾಯ ಅಂತ ಕರಿತೀವಿ. ವಿಶೇಷವಾಗಿ ಇವರು ಶಿವನನ್ನ ಪೂಜಿಸ್ತಾ ಇದ್ರು, ಶಿವನನ್ನ ಆರಾಧಕರಾಗಿದ್ರು ಹಾಗೂ ಶೈವ ಸಂಪ್ರದಾಯವನ್ನ ಹೆಚ್ಚು ಬೆಳಕಿಗೆ ತರ್ತಾರೆ ಅಂತಕ್ಕಂಥದ್ದು ನೋಡ್ಬೋದು. ಅರ್ಥ ಆಯ್ತಾ? ಹಾ, ಈಗ ಏನ್ ಮಾಡೋಣ? ಕ್ವಶನ್ಸ್ ಕೇಳಲೆ. ಹಾ, ಬಾ ನಿಶಾ. ಎಷ್ಟು ವರ್ಷಗಳ ಕಾಲ ಕಾರ್ಕೋಟ ಸಾಮ್ರಾಜ್ಯ ಅಸ್ತಿತ್ವದಲ್ಲಿತ್ತು? ಹಾ, ಹಾ, ಬಾರ ಬಾಳಪ್ಪ ಬಾ. 625ರಲ್ಲಿ ಅಷ್ಟು ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು ಅವರು? ಹಾ, ರಕ್ಷಿತಾ. ವೆರಿ ಗುಡ್. 230 ವರ್ಷಗಳ ಕಾಲ ಅಸ್ತಿತ್ವದಲ್ಲಿತ್ತು. ಎಷ್ಟು ವರ್ಷ?
230.
235. ಪೂರ 230 ವರ್ಷಗಳ ಕಾಲ ಆಡಳಿತವನ್ನ ಮಾಡ್ತಾರೆ. ನೀವ ಕಾರ್ಕೋಟ ಸಾಮ್ರಾಜ್ಯದ ಸ್ಥಾಪಕ ಯಾರು? ಲಕ್ಷ್ಯ ಎಲ್ಲಿರ್ತೈತಿ? ಮಲಗಿರ್ತೆ. ಕಾರ್ಕೋಟ ಸಾಮ್ರಾಜ್ಯದ ಸ್ಥಾಪಕ ಯಾರು? ಉಳ್ದವ್ರು ಹೇಳಿ, ಬರೀ ಹೇಳೋರು ಕೇಳೋದು ಬೇಡ. ಹನಿ ಬಾ. ಹಾ, ಹೇಳು. ಸಾಮ್ರಾಜ್ಯದ ಸ್ಥಾಪಕ, ಪ್ರಸಿದ್ಧ ಅರಸ ಕೇಳಿಲ್ಲ. ಹೇಳೋರು ಪದೇ ಪದೇ ಬೇಡ, ಯಾರು ಹೇಳಂಗಿಲ್ಲ. ಲಕ್ಷ್ಯ ಎಲ್ಲಿರ್ತೈತಿ ನಿಮ್ದ? ನಾಲ್ಕೈದು ಮಂದಿ ನೀವು ಒಟ್ಟ ಎಲ್ಲಿರ್ತೀರಿ? ಹಾ? ಮಲಗಿರ್ತೀನಿ. ಹೇಳ. ಬಾ, ನೀನೇ ಆಗ ಹೇಳ, ಬಾ, ಹೇಳಿಲ್ಲ, ಈಗ ಹೇಳ.
ದುರ್ಲಭವರ್ಧನ.
ಹಾ, ದುರ್ಲಭವರ್ಧನ ಯಾರು? ಯಾವ್ದ್ರಿ? ಹಾ, ಲಲಿತಾದಿತ್ಯ ಯಾರು? ಹಾ, ಪ್ರಸಿದ್ಧ ಅರಸ ಲಲಿತಾದಿತ್ಯ ಯಾರು?
ಪ್ರಮುಖ ಅರಸ.
ಹಾ, ಹೋಗ ನೀವ ವೈಷ್ಣವಿ. ಲಲಿತಾದಿತ್ಯ ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡ್ದ?
ಸರಿ, ನಾ ಹೇಳ್ತೇನೆ. ಸರಿ, ನಾ ಹೇಳ್ತೇನೆ.
ತಡಿ ತಡಿ, ಹೇಳಕ್ ಅವಕಾಶ ಕೊಡ್ರು ಅವ್ರು.
ಅಲ್ರಿ.
ಹಾ,
236.
ವೆರಿ ಗುಡ್. 36 ವರ್ಷಗಳ ಕಾಲ ಆಳ್ವಿಕೆ ಮಾಡ್ದ. ಎಷ್ಟು ವರ್ಷ ಮಾಡ್ದ?
36.
ಲಕ್ಷ ಎಲ್ಲಿರ್ತೈತಿ? ಹಾ, ಹೋಗ. ನೆಕ್ಸ್ಟ್ ನೀವ ಲಲಿತಾದಿತ್ಯ ಮುಕ್ತಾಪೀಡನ ಬಗ್ಗೆ ಹೇಳುವಂದ್ರೆ ಏನ್ ತಿಳ್ಕೊಂಡು?
ಲಲಿತಾದಿತ್ಯ ಮುಕ್ತಾಪೀಡನು ಉತ್ತರ ಪ್ರದೇಶ, ಉತ್ತರಾಖಂಡ, ಬಿಹಾರದವರೆಗೆ ಅವರ ಆಳ್ವಿಕೆ ಇತ್ತು. ಮತ್ತು ಅವನು 36 ವರ್ಷಗಳ ಕಾಲ ಆಳ್ವಿಕೆ ನಡೆಸುತ್ತಿದ್ದನು.
Very good.
ಆ ಕಾಲದಲ್ಲಿ ವಸುಗುಪ್ತ ಪ್ರಮುಖ ಕವಿಯಾಗಿದ್ದನು ಅಲ್ಲಿ. ಅವನ ಕೃತಿ ಶಿವಸೂತ್ರ, ಶೈವಸೂತ್ರ.
ಶೈವಸೂತ್ರ.
ತತ್ವಜ್ಞಾನಿ
ಅಭಿನವ ಗುಪ್ತ.
ಅಭಿನವಗುಪ್ತ. ಕವಿ ಕಲ್ಹಣ.
Very good. Kalhana ಯಾವ ಕೃತಿ ಬರ್ದ?
ಕಲ್ಹಣ ರೀ. ರಾಜತರಂಗಿಣಿ.
ವೆರಿ ಗುಡ್. ಯಾವುದು?
ರಾಜತರಂಗಿಣಿ.
ಒಳ್ಳೆ. ನೆಕ್ಸ್ಟ್ ಯಾರು ಬರ್ತೀರಿ? ಹಾ, ಬಾ ಸೌಜನ್ಯ.
ಹಾ, ಸಂಪ್ರದಾಯದ ಬಗ್ಗೆ ತಿಳಿಸು. ಯಾವ ಸಂಪ್ರದಾಯ ಇತ್ತು? ಹಾ, ಕಾರ್ಕೋಟ ಸಾಮ್ರಾಜ್ಯದಲ್ಲಿ ಯಾವ ಸಂಪ್ರದಾಯಗಳಿತ್ತು?
ಸರಿ, ನಾ ಹೇಳ್ತೇನೆ. ಸರಿ, ನಾ ಹೇಳ್ತೇನೆ.
ಸಮಾಧಾನ ಸಮಾಧಾನ.
ಸರಿ.
Very good.
ಶೈವ.
ಅದಕ್ಕೆ ಏನಂತ ಕರೀತಾರೆ?
ಸರಿ, ನಾ ಹೇಳ್ತೇನೆ. ಸರಿ, ನಾ ಹೇಳ್ತೇನೆ. ಸರಿ.
ಎರಡು ಸಂಪ್ರದಾಯಗಳಿತ್ತಲ್ಲ, ಯಾವ್ದದು ಹೇಳ್ತಾ ಸರಿ.
ಸರಿ.
ಎರಡು ಸಂಪ್ರದಾಯಗಳಿತ್ತು ಅಂತ ಹೇಳಿನ, ಹಾಗಾದ್ರೆ ಅದೇ ಸಂಪ್ರದಾಯ ಯಾವುದು?
ಕೌಲ.
ಹಾ, ಇನ್ನೊಂದು?
ಸರಿ, ನಾ ಹೇಳ್ತೇನೆ.
ಸರಿ ಸರಿ. ಹಾ, ನೀ ಬಾಯ್.
ಸರಿ.
ಹಾ, ಕೌಲ ಮತ್ತು ತ್ರಿಕ. ಯಾವ್ದ್ರಿ? ಕೌಲ ಮತ್ತು ಹಾ, ಕೌಲ ಮತ್ತು ತ್ರಿಕ ಅಂದ್ರೆ ಏನ?
ತ್ರಿಕ.
ಯಾರು ಹೇಳ್ತಾರೆ?
ಸರಿ, ನಾ ಹೇಳ್ತೇನೆ. ಸರಿ, ನಾ ಹೇಳ್ತೇನೆ.
ಹಾ, ಬಾ. ಹೇಳ್ತೀರಿ? ಹ್ಞೂ, ಹೇಳ.
ತ್ರಿಕ ಅಂದರೆ ಮೂರು.
ಬರ್ತಾನೆ ನಡೀನ.
ತ್ರಿಕ ಅಂದರೆ ಮೂರು.
ಈ ಹುಡುಗರ ಕಳ್ಸ ನಾನು.
ತ್ರಿಕ ಅಂದರೆ ಮೂರು. ಅದರಲ್ಲಿ ಶಕ್ತಿ, ಶಿವ, ನರ.
ಹಾ, ವೆರಿ ಗುಡ್. ನರ ಅಂದ್ರೆ ಏನ?
ಕೌಲ ಅಂದ್ರೆ?
ಹಾ.
ಸರಿ, ನಾ ಹೇಳ್ತೇನೆ.
ಹಾ.
ಆಧ್ಯಾತ್ಮಿಕ.
ಆಧ್ಯಾತ್ಮಿಕ ವ್ಯಕ್ತಿ. ಹಾ, ಗುಡ್.
ಕೌಲ
ಓಕೆ, ಹುಟ್ಟೂರು ಎಲ್ಲರ ಟೈಮ್ ಐತೆ.